ನಮಸ್ಕಾರ ಸ್ನೇಹಿತರೆ, ನನ್ನ ಮನೆಯ ಆರಾಧ್ಯ ದೇವರಾದ ಶ್ರೀ ದಂಡಗುಂಡ ಬಸವೇಶ್ವರ ದೇವರ ಚರಣಕ್ಕೆ ನನ್ನ ನಮಸ್ಕರಿಸುತ್ತಾ ಈ ಒಂದು ಸ್ಟೋರಿಯನ್ನು ಪ್ರಾರಂಭಿಸುತ್ತಿದ್ದೇನೆ. ಬನ್ನಿ ಸ್ನೇಹಿತರೆ. ಕುಮದ ಪುಟ್ಟ ಹುಡುಗಿ, ಅವಳದು ಮುದ್ದಾದ ಮುಖ, ತಲೆಯ ತುಂಬ ಉಂಗುರದಂತ ಸುತ್ತಿಕೊಂಡ ಗುಂಗುರು ಕೂದಲು, ದಟ್ಟವಾದ ಅವುಗಳನ್ನು ಅಚ್ಚುಕಟ್ಟಾಗಿ ಬಾಚಿಕೊಳ್ಳುವುದಕ್ಕೆ ಅವಳಿಗೆ ದೊಡ್ಡ ಸಮಸ್ಯೆ. ಎಷ್ಟು ಬಾಚಿಕೊಂಡ್ರೂ ಅವಳ ಕೂದಲು ಯಾವಾಗಲೂ ನೇರವಾಗುತ್ತಾ ಇರಲಿಲ್ಲ. ಎಷ್ಟು ಬಿಗಿಯಾಗಿ ಕಟ್ಟಿದ್ರೂ ಕೂಡ ಅವಳು ಒಂದುಗೂಡುತ್ತಾ ಇರಲಿಲ್ಲ. ಆದುದರಿಂದಾಗಿ ದಿನವೂ ಅವಳ ಮನೆಯವರು, ಗೆಳೆಯರು ಕೈಯಿಂದ ಮೊದಲಿಕೆಗೆ ಒಳಗಾಗುತ್ತಾ ಇದ್ದಳು. ಊಟದ ತಟ್ಟೆಯ ಮುಂದೆ ಕುಳಿತುಕೊಂಡರೂ ನೆಮ್ಮದಿಯಿಂದ ಊಟವನ್ನು ಮಾಡಲು ಅವಳಿಗೆ ಆಗುತ್ತಾ ಇರಲಿಲ್ಲ. ಕಟ್ಟಿದ ಕೂದಲು ಒಂದೊಂದಾಗಿ ಬಿಚ್ಚಿಕೊಂಡು ಮುಖದ ಮೇಲೆಲ್ಲ ಹೊರಡ ಹರಡಿಕೊಳ್ಳುತ್ತಾ ಇದ್ವು. ಅದನ್ನು ನೋಡಿದ ಕುಮದಳು ಅಜ್ಜಿಯಂತೂ, ನೆರೆಮನೆಯ ದೀಪಾಳನ್ನು ನೋಡು, ಎಷ್ಟು ಚೆನ್ನಾಗಿ ತನ್ನ ಕೂದಲುಗಳನ್ನು ಬಾಚಿಕೊಳ್ಳುತ್ತಾಳೆ. ಆದರೆ ಅವಳು ನಿನಗಿಂತ ಚಿಕ್ಕವಳು. ನಿನಗೆ ವಯಸ್ಸು ಆಗಿದೆಯೇ ಕೂಡ ಹೊರತು ಬುದ್ಧಿ ಮಾತ್ರ ಎಷ್ಟು ಬೆಳೆದಿಲ್ಲ ಎಂದು ಅವಳನ್ನು ಹಂಗಿಸುತ್ತಾ ಇದ್ರು. ದೀಪಾಳ ಕೂದಲು ನೇರವಾಗಿಯೇ ಇವೆ, ನನ್ನ ಹಾಗೆ ಗುಂಗುರು ಗುಂಗುರುವಾಗಿಲ್ಲ. ನನ್ನ ಕೂದಲು ನೇರವಾಗಿದ್ದರೆ ಅವಳಿಗಿಂತ ಚೆನ್ನಾಗಿ ನಾನು ಮದ್ಲಿಗೆ ಬಾಚಿಕೊಳ್ಳುತ್ತಿದ್ದೆ ಎಂದು ಹೇಳಲು ಕುಮದ ಪ್ರಯತ್ನಿಸುತ್ತಾ ಇದ್ದಳು. ಅದನ್ನೆಲ್ಲ ಅವಳು ಯಾರೂ ಕೇಳಿಸಿಕೊಳ್ಳುತ್ತಾ ಇಲ್ಲ ಇರಲಿಲ್ಲ. ನೀನು ಉಪಯೋಗವಿಲ್ಲದವಳು, ದಡ್ಡಿ, ನಿನಗೆ ಏನೂ ತಿಳಿಯುವುದು ಇಲ್ಲ ಎಂದೆಲ್ಲ ಮಂದಲಿಸಿ ಎಳೆಯ ಮನಸ್ಸಿಗೆ ಬಹಳಷ್ಟು ಚುಚ್ಚು ಮಾತುಗಳಿಂದ ನೊಂದಿಸುತ್ತಾ ಇದ್ರು. ಈ ಕೂದಲಿನ ಸಲುವಾಗಿ ನನಗೆ ಸಾಕು ಸಾಕಾಗಿದೆ ಹೋಗಿದೆ. ದೇವರೇ, ಈ ನನ್ನ ಕೂದಲನ್ನು ಹೇಗಾದರೂ ಇಲ್ಲವಾಗಿಸು, ಇಲ್ಲವೇ ನನ್ನ ಪ್ರಾಣವನ್ನಾದರೂ ನೀನು ತೆಗೆದುಕೋ ಎಂದು ಕುಮದ ಹೇಳುತ್ತಾ ಇದ್ದಳು. ಅವಳು ತಮ್ಮ ತೋಟದ ಒಂದು ಗಿಡದ ಕೆಳಗೆ ನಿಂತು ಏಕಾಂತದಲ್ಲಿ ತನ್ನಿಂದ ತಾನೇ ಮಾತನಾಡಿಕೊಳ್ಳುತ್ತಾ ಇರುವುದನ್ನು ತನ್ನ ಬೇಸರವನ್ನು ಹೊರ ಹೊರ ಹಾಕುತ್ತಾ ಇದ್ದಳು. ಹೌದು ಎಂಬ ಧ್ವನಿ ಆ ಗಿಡದ ಟೊಂಗೆಯೊಂದರಿಂದ ಬಂತು. ಕುಮದಳಿಗೆ ಬಹಳಷ್ಟು ಆಶ್ಚರ್ಯವಾಯಿತು. ಅತ್ತಿತ್ತ ಕತ್ತು ಹೊರಳಿಸಿ ನೋಡಿದಳು. ಅವಳಿಗೆ ಅಲ್ಲಿ ಯಾರೂ ಕೂಡ ಕಾಣಲೇ ಇಲ್ಲ. ಕೋಪ ಮತ್ತಷ್ಟು ಅವಳಿಗೆ ಹೆಚ್ಚಾಯಿತು. ಯಾರೋ ನನ್ನನ್ನು ಅಪಹಾಸ್ಯ ಮಾಡುತ್ತಿದ್ದೀರಾ ಎನಿಸುತ್ತಿತ್ತು. ಹೌದು ಹೌದು, ನನಗೆ ನನ್ನ ಈ ಕೂದಲು ಬೇಡ ಎಂದು ಜೋರಾಗಿ ಕಿರುಚಿಕೊಂಡಳು. ಟೊಂಗೆಯ ಮರೆಯಿಂದ ರೆಕ್ಕೆಯುಳ್ಳ ಒಂದು ಪುಟ್ಟ ಹುಡುಗಿ ಎದುರಿಗೆ ಬಂದಳು. ಅವಳ ಕೈಯಲ್ಲಿ ಒಂದು ಹೊಳೆಯುವ ಚಿಕ್ಕ ಮಾಯಾ ದಂಡವಿತ್ತು. ಅದನ್ನು ಅವಳು ಕುಮದಳ ತಲೆಯ ಸಮೀಪ ತಂದಳು. ಆ ದಂಡದಿಂದ ಮಂದವಾಗಿ ಗಾಳಿಯು ಹೊರ ಸೂಸತೊಡಗಿತು. ಅದು ಕುಮದಳ ಕೂದಲನ್ನು ನೇರವರಿಸತೊಡಗಿತು. ಬರುಬರುತ್ತಾ ಗಾಳಿಯ ವೇಗ ಕೂಡ ಹೆಚ್ಚಿತು. ಆ ಯೋಗದ ವೇಗಕ್ಕೆ ಕುಮದಳ ಕೂದಲೆಲ್ಲ ಕಿತ್ತು ಹಾರಿ ಹೋದವು. ಅವುಗಳು ಅವಳ ತಲೆಯು ಕೂಡ ಬೋಳಾಯಿತು. ಒಂದೊಂದು ಕೂದಲು ಅಲ್ಲಿ ಒಂದೂ ಒಂದು ಕೂದಲು ಅಲ್ಲಿ ಉಳಿಯಲೇ ಇಲ್ಲ. ರೆಕ್ಕೆಯುಳ್ಳ ಪುಟ್ಟ ಹುಡುಗಿ, ಈಗ ನಿನಗೆ ಸಂತೋಷವೇ ಎಂದು ಕೇಳಿದಳು. ಕುಮದ ತನ್ನ ತಲೆಯ ಮೇಲೆ ಕೈಯಾಡಿಸುತ್ತಾ ಓಹೋ ಸಂತೋಷ ಎಂದಳು. ರೆಕ್ಕೆಯುಳ್ಳ ಪುಟ್ಟ ಹುಡುಗಿ ಕಿಲಕಿಲ ನಗುತ್ತಾ ರೆಕ್ಕೆ ಬಡಿಯುತ್ತಾ ಹಾರಿ ಹೋದಳು. ಕುಮದ ಖುಷಿಯಿಂದ ಕುಣಿಯುತ್ತಾ ಮನೆಗೆ ಬಂದಳು. ಕನ್ನಡಿಯ ಮುಂದೆ ನಿಂತು ತನ್ನ ರೂಪವನ್ನು ನೋಡಿಕೊಳ್ಳುವಾಗ ಬೋಳಾದ ತಲೆಯು ಅವಳಿಗೆ ಅಸಹ್ಯವೆನಿಸಿತು. ಅದನ್ನು ಕಂಡು ಅವಳ ತಾಯಿ, ಇದೇನು ಇದು, ನಿನ್ನ ತಲೆಯೇ ಕೂಡ ಬೋಳಾಗಿದೆಯಲ್ಲ ಎಂದು ಆತಂಕದಿಂದಲೇ ಕುಮದಳನ್ನು ಕೇಳಿದರು. ಕುಮದ ನಡೆದ ಘಟನೆಯನ್ನು ವಿವರಿಸಿದಳು. ನಡಿ, ತೋಟಕ್ಕೆ ಹೋಗೋಣ, ಆ ರೆಕ್ಕೆಯುಳ್ಳ ಹುಡುಗಿಯನ್ನು ನೋಡೋಣ, ಅವಳ ಮಾಯದಂಡದಿಂದ ಮತ್ತೆ ನಿನ್ನ ಈ ಕೂದಲನ್ನು ಪಡೆಯೋಣ ಎಂದು ಕುಮದಳ ತಾಯಿ ಅವಸರದಿಂದ ತೋಟಕ್ಕೆ ಕುಮದಳನ್ನು ಕರೆದುಕೊಂಡು ಹೋದಳು. ಇಬ್ರು ಆ ಮರದ ಬಳಿ ಹೋದ್ರು. ತೋಟವನ್ನೆಲ್ಲ ಹುಡುಕಿದರೂ ರೆಕ್ಕೆಯುಳ್ಳ ಹುಡುಗಿ ಅಲ್ಲಿ ಕಾಣಲೇ ಇಲ್ಲ. ಕೂಗಿದರು ಅವರು ಕೂಡ, ಕರೆದರು ಅವರು, ಅವಳು ಬರಲೇ ಇಲ್ಲ. ಕೆಲವು ದಿನಗಳ ನಂತರ ಕುಮದಳ ತಲೆಯಲ್ಲಿ ಮತ್ತೆ ಕೂದಲು ಚಿಗುರಿತು. ಹಾಗೆ ಬೆಳೆದು ಕೂದಲು ನೇರವಾಗಿತ್ತು. ಗುಂಗುರು ಕೂದಲಿನಿಂದ ಕುಮದಳಿಗೆ ಮುಕ್ತಿ ದೊರಕಿತು. ಎಲ್ಲರೂ ಅವಳನ್ನು ಹಂಗಿಸುವುದನ್ನು ಮರೆತಿದ್ದರು. ಹೊಸ ಕೂದಲು ಕುಮದಳಿಗೆ ಹೊಸ ರೂಪ ಹಾಗೂ ಹೊಸ ನೆಮ್ಮದಿಯನ್ನು ನೀಡಿತು. ಸ್ನೇಹಿತರೆ, ಈ ಸ್ಟೋರಿ ಕೊನೆವರೆಗೆ ಕೇಳಿದರೆ ಮಾತ್ರ ಯಾವ ರೀತಿ ಅಂತ ಸಂಪೂರ್ಣ ತಿಳಿಯಬಹುದು.